ಮಹಾಶಿವರಾತ್ರಿ ಹಬ್ಬದ ಸಂಭ್ರಮ ಹಾಗೂ ಉಗೆ ಉಘೆ ಮಾದಪ್ಪ ಹರ್ಷೋದ್ಗಾರದೊಂದಿಗೆ ಮಹದೇಶ್ವರ ಬೆಟ್ಟದಲ್ಲಿ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಮಾದಪ್ಪನ ಮಹಾಶಿವರಾತ್ರಿ ಜಾತ್ರಾ ಮಹೋತ್ಸವದ ಮಹಾರಥೋತ್ಸವ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಜರುಗಿತು. ಮಹದೇಶ್ವರ ಬೆಟ್ಟದಲ್ಲಿ ಧಾರ್ಮಿಕ ವಿಧಿವಿಧಾನಗಳಿಂದ ಜರುಗಿದ ಮಹಾರಥೋತ್ಸವಕ್ಕೆ ಸಾಲೂರು ಬ್ರಹ್ಮಮಠದ ಪೀಠಾಧ್ಯಕ್ಷರಾದ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳು ಹಾಗೂ ಶಾಸಕ ಎಂಆರ್ ಮಂಜುನಾಥ್ ಚಾಲನೆ ನೀಡಿದರು. ಜಾತ್ರಾ ಪ್ರಯುಕ್ತ ಮಾದಪ್ಪನಿಗೆ ಮುಂಜಾನೆ ವಿವಿಧ ಪೂಜಾ ಕೈಂಕರ್ಯಗಳು, ಎಣ್ಣೆಮಜ್ಜನ ಸೇವೆ, ಬಿಲ್ವಾರ್ಚನೆ, ವಿಶೇಷ ಅಭಿಷೇಕಗಳನ್ನು ಪ್ರಧಾನ ಅರ್ಚಕರು ಸೇರಿದಂತೆ ಅರ್ಚಕ ವೃಂದದವರು ಮುಂಜಾನೆಯೇ ನೆರವೇರಿಸಲಾಯಿತು. ಬಳಿಕ ಬಿಳಿಕುದುರೆ ವಾಹನ ಸತ್ತಿಗೆ, ಸೂರಿಪಾನಿ, ನಂದಿಧ್ವಜ, ವಾದ್ಯಮೇಳ ಮೆರವಣಿಗೆಯೊಂದಿಗೆ ಸಾಲೂರು ಬ್ರಹ್ಮಮಠಾಧ್ಯಕ್ಷರಾದ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳ ಅಧ್ಯಕ್ಷತೆಯಲ್ಲಿ ಎಂಟು ಹತ್ತರಿಂದ ಎಂಟು ನಲವತ್ತೈದರವರೆಗೆ ಸಲ್ಲುವ ಶುಭ ಲಗ್ನದಲ್ಲಿ ಶೃಂಗರಿಸಿದ ತೇರಿಗೆ ಕರ್ಪೂರದ ಆರತಿ ಬೆಳಗಿಸಿ ಬೂದ ಕುಂಬಳಕಾಯಿ ಹೊಡೆದು ತೇರಿಗೆ ದೃಷ್ಟಿ ತೆಗೆಯುವ ಮೂಲಕ ಮಹಾರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಮಹಾಶಿವರಾತ್ರಿ ಜಾತ್ರೆಯ ಕೊನೆಯ ದಿನವಾದ ಇಂದು ಬೇಡಗಣ್ಣಪ್ಪ ಸಮಾಜದ ಹೆಣ್ಣು ಮಕ್ಕಳು ಉಪವಾಸವಿದ್ದು ಮಹದೇಶ್ವರ ಬೆಟ್ಟದ ಹೊರವಲಯದಿಂದ ಶಾಸ್ತ್ರೋಕ್ತವಾಗಿ ಪೂಜಾ ವಿಧಿವಿಧಾನ ನೆರವೇರಿಸಿ ಸಂಪ್ರದಾಯದಂತೆ ನೂರ ಎಂಟು ಹಾಲರವಿ ತಲೆ ಮೇಲೆ ಹೊತ್ತು ಸರದಿ ಸಾಲಿನಲ್ಲಿ ಆಗಮಿಸಿ ತೇರಿಗೆ ಪ್ರದಕ್ಷಿಣೆ ಹಾಕಿದರು. ನಂತರ ಬೆಲ್ಲದ ಆರತಿ ಬೆಳಗಿದ ಬಳಿಕ ಭಕ್ತರು ಉಗೆ ಉಗೆ ಮಾದಪ್ಪ ಹರ್ಷೋದ್ಗಾರದೊಂದಿಗೆ ಸಾಗಿದ ರಥೋತ್ಸವ ವಾದ್ಯಮೇಳ, ನಂದಿಕಂಬ, ಛತ್ರಿ, ಚಾಮರ, ಸತ್ತಿಗೆ, ಸೂರ್ಯಪಾನಿ, ವೀರಗಾಸೆ ಕುಣಿತದೊಂದಿಗೆ ದೇವಸ್ಥಾನವನ್ನು ಒಂದು ಸುತ್ತು ಪ್ರದರ್ಶನ ಹಾಕಿ ಮೂಲಸ್ಥಾನಕ್ಕೆ ಆಗಮಿಸಿತು. ಆಗಮಿಸಿದ್ದ ಭಕ್ತರು ಭಕ್ತಿಭಾವದಿಂದ ಮಹಾರಥ ಎಳೆದು ಹರ್ಷ ವ್ಯಕ್ತಪಡಿಸಿದರು. ಇನ್ನು ಕೆಲವರು ತೇರಿಗೆ ಹಣ್ಣು, ಜವನ, ದವಸ ಧಾನ್ಯ ಎಸೆದು ಹರಕೆ ಕಾಣಿಕೆ ಸಮರ್ಪಿಸಿದರು. ಮಹಾಶಿವರಾತ್ರಿ ಜಾತ್ರಾ ಮಹೋತ್ಸವಕ್ಕೆ ರಾಜ್ಯದ ನಾನಾ ಭಾಗಗಳಿಂದ ಹಾಗೂ ನೆರೆಯ ತಮಿಳುನಾಡಿನಿಂದ ಅಧಿಕ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದು, ಕುಡಿಯುವ ನೀರು, ನೆರಳಿನ ವ್ಯವಸ್ಥೆ, ಹತ್ತಾರು ಕಡೆ ತಾತ್ಕಾಲಿಕ ಶೌಚಾಲಯ ನಿರ್ಮಾಣ, ನಿರಂತರ ದಾಸೋಹವನ್ನು ಪ್ರಾಧಿಕಾರದ ವತಿಯಿಂದ ಮಾಡಲಾಗಿತ್ತು. ಅಲ್ಲದೆ ಸಾಲೂರು ಮಠದಲ್ಲೂ ನಿರಂತರ ದಾಸೋಹ ಕಲ್ಪಿಸಲಾಗಿತ್ತು. ಈ ವೇಳೆ ಪ್ರಾಧಿಕಾರದ ಕಾರ್ಯದರ್ಶಿ ಎ ರಘು, ಉಪ ಕಾರ್ಯದರ್ಶಿ ಚಂದ್ರಶೇಖರ್, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಶಶಿಧರ್, ಡಿವೈಎಸ್ಪಿ ಧರ್ಮೇಂದ್ರ, ಪ್ರಾಧಿಕಾರದ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಬೆಟ್ಟದಲ್ಲಿ ಇಂದು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಜಾತ್ರಾ ಮಹೋತ್ಸವ ಅಂಗವಾಗಿ ಮಹಾರಥೋತ್ಸವ, ಉತ್ಸವಗಳು, ಪೂಜೆಗಳೆಲ್ಲವೂ ಕೂಡ ಸಾಂಗೋಪಾಂಗವಾಗಿ ನೆರವೇರಿದೆ. ಇವತ್ತೆಲ್ಲರೂ ರಾಜ್ಯದ ಮತ್ತು ಹೊರ ರಾಜ್ಯದ ತಪ್ಪ ನೆರೆ ರಾಜ್ಯದ ತಮಿಳುನಾಡಿನಿಂದ ಆಗ್ಬೋದು, ಕರ್ನಾಟಕದಿಂದ ಆಗ್ಬೋದು, ನಾಡಿನ ಮೂಲೆ ಮೂಲೆಯಿಂದ ಇವತ್ತು ಸಾಕಷ್ಟು ಸಹಸ್ರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಮಲೆ ಮಹದೇಶ್ವರ ಸ್ವಾಮಿಯ ಒಂದು ದರ್ಶನಕ್ಕೆ ಭಕ್ತರೆಲ್ಲರೂ ಕೂಡ ಬಂದಿದ್ದಾರೆ. ಲಕ್ಷಾಂತರ ಒಂದು ನಾಲ್ಕೈದು ಐದಾರು ಲಕ್ಷ ಜನ ಇವತ್ತು ಕ್ಷೇತ್ರದಲ್ಲಿ ಮಹದೇಶ್ವರ ಒಂದು ದರ್ಶನ ಮಾಡಿ ಬರುವಾಗ ಅವರು ಭಕ್ತರಾಗಿ ಬಂದಂತಹದ್ದು, ಅವರು ಹೋಗ್ಬೇಕಾದ್ರೆ ಮಹದೇಶ್ವರ ಎಂಬಂತಹ ಆ ಜ್ಯೋತಿಯನ್ನ ತನ್ನ ಜೊತೆಯಲ್ಲಿ ಪ್ರತಿ ಗ್ರಾಮಕ್ಕೂ ಕೂಡ ಕರ್ಕೊಂಡೋದಂಥದ್ದು ಭಕ್ತರಿಗೆ ಸಲ್ಲುವಂತಹದ್ದು. ಅಂತಹ ಒಂದು ನಿಟ್ಟಿನಲ್ಲಿ ಇವತ್ತು ಮಲೆ ಮಹದೇಶ್ವರ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಒಂದು ಜವಾಬ್ದಾರಿ ಮತ್ತೆ ಅವರ ಒಂದು ನಿರ್ವಹಣೆ ಬಹಳ ಅಚ್ಚುಕಟ್ಟಾಗಿ, ಸ್ವಚ್ಛತೆ ಆಗಿರ್ಬೋದು, ದಾಸೋಹದ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಭಕ್ತರಿಗೆ ನೆರಳಿನ ನೀ- ನೀರಿನ ವ್ಯವಸ್ಥೆ ಆಗಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ದರ್ಶನದ ವ್ಯವಸ್ಥೆ ಆಗಿರ್ಬೋದು, ಎಲ್ಲವೂ ಕೂಡ ಯಶಸ್ವಿಯಾಗಿ ನಡೆದಿದೆ. ಈ ಒಂದು ಕಾರ್ಯದಲ್ಲಿ ಜಿಲ್ಲಾಡಳಿತ ಆಗಿರ್ಬೋದು, ಮಾನ್ಯ ಶಾಸಕರಾಗಿರ್ಬೋದು, ಎಲ್ಲರ ನಿರಂತರ ಮಾರ್ಗದರ್ಶನದಲ್ಲಿ, ಜೊತೆಗೆ ಇವತ್ತು ಅಧಿಕಾರಿಗಳ ಅಧಿಕಾರಿ ವರ್ಗದವರು, ಆರಕ್ಷಕ ಇಲಾಖೆ ಆಗಿರ್ಬೋದು, ಪ್ರಾಧಿಕಾರದ ಅಧಿಕಾರಿ ವರ್ಗದವರಾಗಿರ್ಬೋದು, ಎಲ್ಲರೂ ಕೂಡ ಪೌರ ಕಾರ್ಮಿಕರು, ಎಲ್ಲರ ಪ್ರಾಧಿಕಾರ ನೌಕರರಿಂದ ಆಗಿ ಎಲ್ಲರೂ ಕೂಡ ದಿನದ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಅವರನ್ನ ನೌಕರ ಎನ್- ಎನ್ನದೇ ಅವರು ಮಲೆ ಮಹದೇಶ್ವರ ಭಕ್ತರು ಭಕ್ತರು ಎನ್ನುವಂಥ ರೀತಿಯಲ್ಲಿ, ಭಕ್ತರಿಗೆ ನಾವು ಸೇವೆ ಮಾಡ್ತೀವಿ ಅನ್ನುವಂಥ ರೀತಿಯಲ್ಲಿ ನಿರಂತರವಾಗಿ ಅವರು ಸೇವೆ ಮಾಡಿ ಮಹದೇಶ್ವರರ ಒಂದು ಕೃಪೆಗೆ ಎಲ್ಲರೂ ಕೂಡ ಪಾತ್ರರಾಗಿದ್ದಾರೆ. ಈ ಒಂದು ಮಲೆ ಮಹದೇಶ್ವರ ಸ್ವಾಮಿಯ ಒಂದು ಆಶೀರ್ವಾದ ಅನುಗ್ರಹದಿಂದ ನಾಡಿನಾದ್ಯಂತ ಎಲ್ಲಾ ಕಡೆನೂ ಕೂಡ ಮಳೆ ಬೆಳೆ ಎಲ್ಲವೂ ಕೂಡ ಚೆನ್ನಾಗಾಗ್ಲಿ, ನಾಡಿನ ಭಕ್ತರೆಲ್ಲರೂ ಕೂಡ ಸುಖ ಶಾಂತಿ ನೆಮ್ಮದಿಯಿಂದ ಬದುಕಿ ಅವರ ಬದುಕೆಲ್ಲವೂ ಕೂಡ ಹಸನಾಗ್ಲಿ ಅನ್ನುವಂತಹ ಮಾತುಗಳನ್ನ ಹೇಳ್ತೇವೆ.